ತಾಯಿ ಸುನೀತಾ, ಸುನೀತಾ ಮಗ ಅತ್ತೆ ಎಲ್ಗೋದ ರಾಜು? ಕಾಣ್ತೇನೆ ಇಲ್ವಲ್ಲ? ಐನೂರು ಮನೆ ತಕ ಕೊಟ್ ಬರಕು ಅಂತ ಹೋಗವ್ರೆ. ಓ, ಯಾಕವ್ವ? ಪ್ರೀತಿ ಕರ್ಕ ಬರಕ್ಕೆ ಯಾವಾಗ ಚೆನ್ನಾಗಿದ್ದದು ಅಂದ್ಬಿಟ್ಟು ಭಾಗ್ಯವ್ವ ಹಂಗಂತಂತೆ. ಶಾಸ್ತ್ರ ಕೇಳಿ ನೀವೇ ಅಂತವ. ಅದಕ್ಕೆ ಕೇಳ್ಕೊ ಬರಕ್ಕೆ ಅಂತ ಹೋಗೋರೆ ಕಣತೆ, ಕರ್ಕ ಬರಕ್ಕೆ ಅವಳನ್ನ ಅನ್ಬಿಟ್ಟು. ಎಷ್ಟು ತಿಂಗಳಾಗಿದ್ದದವ್ವ? ಅವಳಿಗೂ ಎಂಟು ತಿಂಗಳ ಮೇಲೆ ಒಂದು ಎಂಟು ದಿವಸ ಆಗಿಲ್ವಾ? ಎಂಟು ವಾರ ತಿಂಗಳು ಕರ್ಕೊಂಡು ಹೋಗಕ್ಕೆ ಕರ್ಕ ಬರಕ್ಕೆ ಅಂದ್ಬಿಟ್ಟು ಕೇಳ್ಕೊ ಬರಕ್ಕೆ ಅಂತ ಹೋಗವ್ರೆ. ತನು ಗಂಗಾರಿ ಎಷ್ಟು ತಿಂಗಳು ಕಾಣೆ, ಅವಳಿಗೂ ಹೆಚ್ಚು ಕಮ್ಮಿ ಎಂಟು ತಿಂಗಳು ಆಯ್ತದೆ ಕಣತೆ. ಇನ್ನೊಂದು ಮೂರ್ನಾಲ್ಕು ದಿವಸ ಕಳೆದ್ರೆ ಅವಳಿಗೂ ಎಂಟು ತಿಂಗಳು ಅಲ್ಲ ಕಣತೆ. ಇವ್ರು ಏನುವೆ ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ವಲತೆ, ಹೆಂಗತೆ ಮಾಡೋದು ಈಗ? ಅವಳನ್ನ ಬಾಣ್ತಾನ ಕರ್ಕೊಬರ್ಬಾರ್ದ? ಅದಲ್ದನೆ ಹುಳಿ ಮಕ್ಳಿದಾವಂತೆ ಹೊಟ್ಟೆಲಿ. ಪಾಪ ಅಮ್ಮ ಒಬ್ಳೆ ಹೆಂಗ್ ನೋಡ್ಕೊಂಡವಳು. ಅಯ್ಯೋ ಏನವ್ವ ಮಾಡೋದು, ಏನ್ ಮಾಡೋದು? ಆಳ ತೊಡಗಲ್ಲ ಬೆಣ್ಣೆ ಹೆಸ್ರು ಎತ್ತಿದ್ರೆ ಆಯ್ತಿಲ್ವಲ್ಲ. ಅದನ್ನೇ ಕಾಯ್ಕ ಇದು ಮಾಡ್ಕೊಂಡ್ ಕೂತವನೆ. ಏನಾರು ಒಂದು ಹಿಡ್ಕೊಬಿಟ್ರೆ ಬಿಡೋಲ್ಲ. ಅಯ್ಯೋ ಸುಮ್ಮನಿರತ್ತಾಗೆ, ಯಾರು ಆಡ್ತಾಡೋರು ಅವ್ರ ಕೂಟ ಎಲ್ಲ ಆಡ್ದಾಡಕ ಹಾಕಿಲ್ಲ ಕಂತಾಯಿ. ಏನ್ ಮಾಡೋದು ಹಿಂಗ ಆದ್ರೆ ಮುನ್ಸ ಇವನೇ ಸರಿಯಾ? ಅಯ್ಯೋ ಹೇಳಿ ಹೇಳಿ ಹುಚ್ಚು ಬಂದಂಗೆ ಆಯ್ತದೆ ಸುಮ್ಮನಿರು. ಅಲಕನತೆ ಅವ್ನು ಅವ್ಳ ಸುದ್ದಿನೇ ಎತ್ತುತ್ತೆ ಮನೆ ಒಳಗೆ ತನ್ನ ಸುದ್ದಿಯ. ಈಗ ಹೆಂಗತೆ ಅವ್ರ ಅತ್ತೆ ಅನ್ಕೊಳಕಿಲ್ವತ್ತೆ, ಅವ್ಳ ಗಂಡ ಅನ್ಕೊಳಕಿಲ್ಲ ನೋಡು, ಬುಟ್ಟೆ ಹಾಕ್ಬಿಟ್ರಲ್ಲ ಅನ್ಕೊಳಕಿಲ್ವತ್ತೆ. ಏನಾರೇ ಅಲ್ಲಿ ಅಪ್ಪನ ಮನೇಲಿ ಬಾಣ್ತನ ಮಾಡಿಸ್ಕೋಬೇಕು ಅನ್ನೋದು ಅವಳಿಗೂ ಆಸೆ ಇರ್ತದಿಲ್ವತ್ತೆ. ನಾನು ಸುಮಾರು ದಿವಸ ಆಯ್ತು, ಅಲ್ಲೇ ಒಂದು ಇಪ್ಪತ್ತು ದಿವಸನೇ ಆಯ್ತು ಫೋನ್ ಮಾಡಿ. ಫೋನ್ ಮಾಡಿದ್ರೆ ಎಲ್ಲಿ ಅಮ್ಮ ನಾನು ಕರ್ಕೊ ಹೋಯ್ಕಿವ ನೀವು ಅಂತ ಅಂದ್ಬಿಟ್ಟಳು ಏನೋ ಅನ್ಕೊಂಡು ನಾನು ಫೋನು ಮಾಡಿಲ್ಲ ಕಣತೆ. ನಾನು ಇವ್ರ ಅರ್ಥನೂ ಮಾಡ್ಕೊಳಕಿಲ್ವಲ್ಲ, ಹಿಂಗೆ ಹೆಂಗೆ ಮಾಡೋಣ ನಾನು? ಅತ್ತಾಗ ಆಗಿದಾಯ್ತು ಹೋಗಿದಾಯ್ತು ಅತ್ತಾಗೆ. ಈಗ ಹೆಂಗಾರು ಮಾಡಿ ಕರ್ಕೊಬರೋದು ಅನ್ನೋದು ಇವ್ರ ಮನ್ಸಲ್ಲಿ ಇಲ್ವಲ್ಲ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು? ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆಡ್ದಂಗೆ ಆಯ್ತದೆ ಕಣತ್ತೆ ನನಗೆ. ಸುಮ್ಮನಿರ್ ಮಗ, ಕೇಳದ ಮಾತಾಡಕ್ಕಾಯ್ತದಂತೆ. ಅದೇನೋ ಅಂದಂಗೆ ಆಯ್ತು. ಫೋನ್ ಮಾಡು ನಿಮ್ಮ ಅತ್ತೆಗೆ ಬರ್ಲಿ. ಆ ಪುಣ್ಯ ಅದ್ಕಿತಿ ಏನ ತಗೊಂಡ್ ಬರಮ ಕೂತ್ಕೊಂಡು ಮಾತಾಡೋ ಮನೆಕಿಲ್ವಲ್ಲ ಅವಳು. ಫೋನ್ ಮಾಡು ಗುಂಡಿಗೆ. ಅಯ್ಯೋ ಅವ್ರ ತಾನೇ ಈಗ ಮೂರ್ನಾಲ್ಕು ತಿಂಗಳಲ್ಲಿ ಮಗಳು ಕಳ್ಕೊಂಡು ಅದೇ ಚಿಂತೆ ಇಲ್ಲ ಅವ್ರೆ. ಅವ್ರನ್ನ ಏನ್ ನಿಷ್ಠುರ ಮಾಡಂಗಿರೋದು? ಅಯ್ಯೋ ಹೋದವಳು ಹೋದ್ಲು ತಿಕ ಬೇಯಿಸ್ಕೊಂಡು, ಏನ್ ಮಾಡಕ್ಕಾದದು? ಅವಳನ್ನೇನ್ ಬೇ ಯಾರು ಸಿಕ್ಸೆ ಕಿರ್ಕುಳ ಕೊಟ್ಟಿದ್ರವ್ವ ತೊಡಗಲಿಗೆ. ಮಾಡು ಬಂಗವ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡ್ ರಾಣಿ ಹೆಂಗಿರ್ಬೋದಾಗಿತ್ತು. ಅತ್ತೆ ಮಾವನ್ ಗಿಟ್ ಮಾಡಿಕ್ಬೇಕಲ್ಲ ಅನ್ಕಡೆ ಸತ್ಲು ಗೇನಾರ್ದ ಮುಂಡೆ ಹೋದ್ರು ಹೋಯ್ತಾಳ ಹಾಕು. ಇನ್ನೇನ್ ಮಾಡಕ್ಕಾದದು? ಏನ್ ಯಾರು ಕೆರಕ್ ತಳ್ಳಿದ್ರ ಅವಳನ್ನ? ಅದ್ನೇ ಯತ್ನೆ ಮಾಡ್ಕೊಂಡ್ ಕೂತ್ಕೊಂಡ್ರ ಅದದವಮ್ಮ. ಎಲ್ಲಾರೇ ಬಂದು ಕುಣ್ಸ್ಕೊಂಡು ಹೇಳಿದ್ರ ಆಯ್ಕಿಲ್ವ ಅವಳು? ಮಾಡು ಹಂಗಲ್ಲ ಕಲ ಮಗ, ಹಿಂಗೆ ಕರ್ಕ ಬರೋದ ಅನ್ಕೊಂಡು ಏನಾರು ಹೇಳಿದ್ರೆ ಕೇಳ್ತದೆ. ಭಾಗ್ಯ ಮುನ್ಗುವೆ ಅವ್ವ, ಭಾಗ್ಯ ಮುನ್ಗುವೆ ನಿಮ್ಮ ಅತ್ತೆಗೂ ಫೋನ್ ಮಾಡು ಬರ್ಲಿ, ನಿಮ್ಮ ಅವ್ವನಿಗೂ ಫೋನ್ ಮಾಡು ಬರ್ಲಂತೆ. ಅಯ್ಯೋ ಅವ್ವ ಬಂದದ, ಅವ್ವ ಬರೇಕಿಲ್ಲ ಕಣತೆ. ಅವ್ವ ಹೇಳ್ತಾನೆ ಇವ್ರು ಕೇಳಾರ. ಗುಂಡತ್ತೆಗುವೆ ಭಾಗ್ಯಮ್ಮಗೂ ಫೋನ್ ಮಾಡ್ತೀನಿ. ಅವ್ವ ಬುಂಡಮ್ಮನ್ಗೂ ಫೋನ್ ಮಾಡ್ಲಾ, ಬುಂಡಮ್ಮನ್ಗೂ ಫೋನ್ ಮಾಡು ಬರ್ಲಿ. ನಾನು ಮಾಡ್ಕೊಟ್ಟನತೆ, ನೀವೇ ಮಾತಾಡಿ. ಹ್ಞೂ ಮಾಡು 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 ಗುಂಡತ್ತೆಗೆ ಮಾಡು ನಿಮ್ಮ ಗುಂಡತ್ತೆಗೆ. ಹಲೋ.
ಹಲೋ ಹೇಳವ, ನಾನು ಹೇಳು ಹೇಳು. ಅಲಕನ್ಗುಂಡಿ ಬಂದಿ ಅದೇನೋ ಬೆಣ್ಣ ಮನೆ ಕರ್ಕ ಬರಕ್ಕೆ ನೀನು ಹೇಳ್ಬೇಕಲ್ವಾ ಇವನ್ಗೆ ರಾಜುನ್ಗೆ. ಅಯ್ಯೋ ನಾನು ಹೇಳ್ದು ಕೇಳರವ, ಏನು ಅವೇನದ್ ಮಕನ ನೋಡ್ದಂಗೆ ತಿರ್ಕೊಂಡು ಏನು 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 ಮಾಡಬಾರ್ದು ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಬಾರ್ದು ಮಾಡೋರೆ ನನಗೆ ಹಿಂಗೆ ಆಡ್ತಾ ಕುಂತವನಲ್ಲಿ ನಾನು ಏನು ಹೇಳಂಗಿದ್ದು ಹೇಳು ನಿನ್ನ ಮಗನಿಗೆ, ನೀನು ಹೇಳಷ್ಟಿಲ್ವಾ? ನನ್ನ ಮಾತು ಕೇಳೋದಾಗ್ಯ ನಿನಗೆ ಫೋನ್ ಮಾಡ್ತೀವಿ ಬಾಯಿಲಿ. ಬುಂಡಮ್ಮನ್ಗುವೆ ಭಾಗ್ಯಮ್ಮನ್ಗೂ ಫೋನ್ ಮಾಡ್ತೀನಿ, ಅವರು ಬರ್ತಾರೆ. ಕುಂತ್ಕೊಂಡು ಒಂಚೂರು ಹೇಳ್ಬಿಟ್ಟು ಅದೇನು ಸರ್ವ್ ಮಾಡೋಕ್ಕಾಯ್ತದೆ. ಇನ್ನೇನು ಮಾಡಿ ಇನ್ನೇನವ ಮಾಡಿ, ಅವಳಿಗೆ ಆಸೆ ಇರಕ್ಕಿಲ್ವಾ ಅಪ್ಪನ ಮನೇಲಿ ಬಾಂತನ ಮಾಡ್ಸ್ಕೋಬೇಕು ಅಂದ್ಬಿಟ್ಟು. ಅದಲ್ದನೆ ಅವಳಿ ಮಕ್ಳವೆ ಅಂತ ಅಂತವ್ರೆ. ಒಬ್ಳೆ ಪಾಪ ಪಾಯಿ ಏನು ಪಾಡತ್ತಳು, ಅರ್ಥ ಮಾಡ್ಕೋಬೇಕು ಅಲ್ವಾ? ಓ ಮಾಡಿದ್ರ ಗುಂಡಮ್ಮನ್ಗುವೆ ಇವು ಭಾಗ್ಯಮ್ಮನ್ಗುವೆ ಮಾಡಿಲ್ಲ ಮಾಡಿಲ್ಲ, ಈಗ ಮಾಡಿಸ್ತೀನಿ ಫೋನ. ಅವಳನ್ನೇನೋ ಪ್ರೀತಿಯ ಕರ್ಕ ಬರೋಕೆ ಶಾಸ್ತ್ರ ಕೇಳ್ಕೊ ಬರ್ತೀನಿ ಅನ್ಕ ಹೋಗವನೇ ರಾಜು. ಅದಕ್ಕೆಯ ಅವಳಿಗೆ ಎಂಟು ತಿಂಗಳ ಮೇಲೆ ಎಂಟು ದಿವಸ ಆಗದೆ ಯಾರಿಗೆ ಇವಳಿಗೆ ಪ್ರೀತಿಗೆ ಇವಳಿಗೆ ಇನ್ನೊಂದು ನಾಲ್ಕು ದಿವಸ ಕಳೆದ್ರೆ ಅವಳಿಗೂ ಎಂಟು ತಿಂಗಳು ಎಂಟು ತಿಂಗಳು ತುಂಬಿಸ್ಕೊಂಡು ಅದಾಗಿ ಕರ್ಕ ಬಂದ್ಬಿಟ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ಮಾತಾಡ್ಬೇಕಾಯ್ತು ಮನೇಲಿ ನೀವು. ಅಯ್ಯೋ ಏನು ಮಾತಾಡವ ಏನು ಮರೋ ಅಂತಾನೆ ಅವ್ನಿಗೆ ಎದುರ್ಕಾಯ್ತದೆ ನಮಗೆ ಮಾತಾಡಕ್ಕೆ ಕಣವ. ಅದಕ್ಕೆ ಕತೆ ಅವ್ರಿಗೂ ಫೋನ್ ಮಾಡ್ತೀನಿ, ಎಲ್ಲ ಕೂತ್ಕೊಂಡು ಹೇಳಿದ್ರೆ ನೋಡೋದ ಏನಾರ ಒಂಚೂರ ಅರ್ಥ ಮಾಡ್ಕೊಂಡನೆ ಹೆಂಗೆ ಅಂತ. ಆಯ್ತಾಯ್ತು ಬರ್ತೀವಿ ಬಿಡು, ಮತ್ತೆ ಫೋನ್ ಮಾಡಿ ಅವ್ರಿಗೆ. ಹಾಂ ಸರಿ ಕಣ ಆಯ್ತು. ಭಾಗ್ಯಮ್ಮನ್ಗೊಂಚೂರು ಫೋನ್ ಮಾಡ್ಕೊಡವ ಇಲ್ಲಿ. ಹಾಂ ಮಾಡ್ತೀನಿ ಮಾಡ್ತೀನಿ. ಹಲೋ ಹೇಳಜಿ. ಪ್ರೀತಿ ಯವ್ವ, ಪ್ರೀತು ಅಜ್ಜಿ ಎಲ್ಲ ಭಾಗ್ಯಮ್ಮ ಇಲ್ಲ ಅವ್ರೇ? ಹ್ಞೂ ಕೊಡ್ಲ ಫೋನ ಒಂಚೂರ. ಹಲೋ ಹಲೋ ಹಲೋ, ಚಂದಾಗಿದ್ದೀರಾ? ಅಯ್ಯೋ ನಮ್ದೇನವ ಚಂದ, ನಮ್ದೇನು ಚಂದ ಚಂದ ಅಂದ ಎಲ್ಲನೂ ಇಲ್ದಾಗ ಮಾಡ್ಬಿಟ್ಟು ಹೋದ್ಲಲ್ಲ ನಿಮ್ಮ ಮಗಳು. ಅಯ್ಯೋ ಏನು ಮಾಡೋಕ್ಕಾದದವ್ವ, ಏನು ಮಾಡೋಕ್ಕಾದದು, ಅವಳ ಹಣೆ ಬರ ಇದ್ದಿದ್ದೆ ಅಷ್ಟು ಅನ್ಕೊಂಡು ಇರಬೇಕು, ಅಷ್ಟು ಬಿಟ್ರೆ ಏನು ಮಾಡಂಗಿದ್ದದು ಸುಮ್ಮನೀರಿ. ಅಲ್ಲ ಕಣವ, ಇಂಥ ಕೆಲಸ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು. ನನ್ನ ಮಗನ ಬಾಳಿಗೆ ಬೆಂಕಿ ಸುರಿದ್ಬಿಟ್ಟು ಹೋದ್ಲಲ್ಲ ತೊಡಗಲಿ. ಅಯ್ಯೋ ಹೋದ್ರು ಹೋಯ್ತಾಳೆ, ಹೋದ್ರೆ ಅವಳಿಗೆ ಏನು ಹಾರಾಗಿತ್ತಿಲ್ಲ, ಏನು ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಮಾಡಿತ್ತಿಲ್ಲ, ಏನು ನೋವು ಓದ್ಕೊಂಡಿತ್ತಿಲ್ಲ ಅವಳಿಗೆ. ಬಿಸಾಕಿ ಅಯ್ಯ ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ನಾನು ಹೇಳ್ತೀನಿ ಕೇಳಿ, ಎಷ್ಟು ಇದು ಮಾಡಿದ್ರು ಅಷ್ಟೇಯ ಸರಿಯಾ? ಧೈರ್ಯ ತನ್ಕೋಬೇಕು. ಇನ್ನು ಹೊತ್ಕೊಂಡು ಕುತ್ಕೊಂಡ್ರೆ ಏನು ಮಾಡುತ್ತಾನೆ, ಹೋಗಿರೋದು ಬಂದದ್ರು ಬಂದದ ಹೇಳಿ. ನೀವು ಬೇಜಾರು ಮಾಡ್ಕೊಂಡ್ರೆ ಅವ್ರಿಗೆ ಧೈರ್ಯ ಹೇಳೋರು ಯಾರು? ಅಯ್ಯೋ ಏನು ಧೈರ್ಯ ಹೇಳೋದು ಏನೋ ಬಿಡಿ. ಎಲ್ಗೋದ್ರು ಹೊಲ್ತಕ್ ಹೋಗವನೆ ಸುಮಾರಾಗ ಅಡ್ಗೆನ ಆಯ್ತಾ? ಅಯ್ಯೋ ಏನು ಅಡ್ಗೆನಾಗಿದ್ದಾನು ಹಿಂಗೆ ಮಂಗ್ನಂಗೆ ಕುತ್ಕತಾನೆ. ಆಯ್ತಲ್ಲ ಬಾಳೆ ಆಯ್ತಲ್ಲ, ನಾಲ್ಕು ತಿಂಗಳು ಐದು ತಿಂಗಳು ಹಾಕ್ಬತ್ತೀನಿ, ಏನು ಮರ್ತ್ಕೊತಾನೆ, ಇನ್ನೇನು ಮಾಡಂಗಿಲ್ಲ. ಇನ್ನು ಮರ್ತ್ಕೊಳ್ದಾರ ಇದ್ದಿಲ್ವಲ್ಲ. ಅಯ್ಯೋ ಏನು ಮಾಡಂಗಿತ್ತದು ಸುಮ್ಮನಿರಿ ಅತ್ತಾಗಿ. ಒಂಚೂರು ಬಂದಿರ ಊರ್ ಗಂಟವ ಯಾಕ್ರೋ? ಅಯ್ಯೋ ಏನವ್ವ ಮಾಡೋದು? ಇವು ಬ- ಅದೇ ಎಂಟು ಅವಳಿಗೂ ಎಂಟು ತಿಂಗಳು, ಇನ್ನೊಂದು ನಾಲ್ಕು ದಿವಸ ಕಳೆದ್ರೆ ಅವಳನ್ನೂ ಒಂಚೂರ ಕರ್ಕ ಬರೋದ. ಬಾಣ್ತನಕ್ಕೆ ಅದಕ್ಕೂ ಆಸೆ ಆಕಾಂಕ್ಷೆಗಳು ಇರ್ತವೆ ಅಲ್ವಾ? ಕರ್ಕ ಬಂದು ತಗೆ ಒಂದು ಐದು ತಿಂಗಳು ಬಾಣ್ತನ ಮಾಡಿ ಕಳ್ಸೋದ ಅಂತ ಅವ. ಏನು ಮಾಡೋದು? ಇವನು ರಾಜು ಏನು ಮಾಡ್ರು ಮಕ ಕೊಡ್ತಾ ಇಲ್ಲ ಅವ್ನ ಬಾಯಲ್ಲಿ ಒಂದ್ಸತಿನುವೆ. ಕರ್ಕ ಬರುಮ ಅಂತ ಬಾಯಲ್ಲೇ ಬರ್ತಾ ಇಲ್ಲ. ಹ್ಞೂ ಹಾಂ, ಅದಕ್ಕೆಯ ಆ ಗುಂಡಮ್ಮನ್ಗೂ ಮಾಡಿದೆ, ನಿಮಗೂ ಮಾಡಿದೆ. ಬುಂಡಮ್ಮನ್ಗೂ ಫೋನ್ ಮಾಡಿ ಹೇಳ್ತೀನಿ ಬನ್ನಿ ಅಂದ್ಬಿಟ್ಟು. ಬನ್ನಿಲಿ ಒಂಚೂರು ಅವನ್ನ ಕುಣಿಸ್ಬಿಟ್ಟು ಒಂದು ಮಾತಂಗೆ ಅನ್ಬಿಡಿ, ಕರ್ಕ ಬಪ್ಪ ತಗೆ ಬಂದು ಏನೋ ಕರ್ತವ್ಯ ಮಾಡ್ಬಿಡು, ಒಂದು ಐದು ತಿಂಗಳು ಬಾಣ್ತನ ಮಾಡಿ ಕಳ್ಸು, ಆಮೇಲೆ ಹಂಗಾರೆ ಅಲ್ಲಿ ಚೊತ್ಲಿಯರ್ಗೆ ಅಪ್ಪನ ಮನೇಲಿ ಆಗ್ಬೇಕು ಅಂದ್ಬಿಟ್ಟು ಅಂತ ಹೆಣ್ಮಕ್ಳಿಗೂ ಆಸೆ ಇರ್ತದೆ ಅಲ್ವಾ? ಅಯ್ಯೋ ಇರ್ತದೆ ನಿಜ ಅಲ್ವಾ? ನಮ್ಮಂಗೆ ಅಲ್ವಾ ಅವರು ಅವಳುವೆ ಆಸೆ ಇರ್ತದೆ. ಇದು ಯಾಕೆ ಹಿಂಗೆ ಆಡೋನು ರಾಜು ಅತ್ತಾಗ ಆಯ್ತು ಹೋಯ್ತು. ಹಿಂಗೆ ನೋಡಿ ಈಗ ಆಟ ಮಾಡಿ ಮಾಡಿ ನಮ್ಮ ಮನೆಯವಳು ಹೆಂಗಾದ್ಲು ಹೆಂಗಾದ್ಲು ಹೇಳಿ? ಪಾಪ ಅನ್ನೋದು ಪಾಪಿ ಆಟ ಅನ್ನೋದು ಜೀವನ ಹಾಳು ಮಾಡ್ಬಿಡ್ತದೆ. ಇಷ್ಟೆಲ್ಲ ಆದ್ಮೇಲೆ ಹೊಡ್ಕೊಂಡು ಬಾಳತ್ತದಿಲ್ವ ಅವ್ನಿಗೆ? ಏನವ್ವ ಮಾಡನೆ, ಅವಳು ಹಂಗ ಹೇಳ್ತಾಳೆ, ನಾನು ಹೇಳ್ತೀನಿ. ಹ್ಞೂ ಇತ್ತೀಚೆಗೆ ಹೇಳೋದು ಬಿಟ್ಬಿಟ್ಟು ನಾವು ಒಟ್ಟಿಗೆ. ಈಗ ಒಂದು ನಾವೇ ಕಿತ್ಕೋದು ಬೇಡ, ನೀವು ಬನ್ನಿ ಕೂತ್ಕೊಂಡು ಒಂಚೂರು ತಿಳುವಳಿಕೆ ಹೇಳ್ಬಿಟ್ಟು, ಅವಳಿಗೂ ಆಸೆ ಇರ್ತದೆ ಕಣಪ್ಪ ಅಂತ ಒಂಚೂರ ತಿಳುವಳಿಕೆ ಹೇಳ್ಕೊಡ್ರು. ಹೆಂಗಾರು ಮಾಡಿ ಅತ್ತಾಗೆ ಒಂಚೂರ ಇದಾಗಲಿ ಸರಿಯಾಗಲಿ ಅನ್ನೋದು ಆಟ, ಇನ್ನೇನು ಇಲ್ಲ. ಹ್ಞೂ ಆಯಿತು, ಬುಂಡ ಮುಂಗ್ ಮಾಡಿದ್ರ ಮಾಡ್ತೀವಿ. ಈಗ ಬರ್ತಾರೆ, ಹೆಂಗ ಕರೆಸ್ತೀನಿ ನಾನು, ನೀವು ಬನ್ನಿ ಈಗ ಇವತ್ತೇ. ಹ್ಞೂ ಕಟ್ ಬನ್ನಿ. ಇನ್ನು ಅದನ್ನು ಶಾಸ್ತ್ರ ಕೇಳ್ಬೇಕಲ್ಲ, ಅವಳ ಹೆಸರು ಬಲಕ್ಕೆ ಯಾವಾಗ ಕರ್ಕ ಬರೋದು ಅಂತ. ಅದಕ್ಕೆ ಕತೆ ಬಂದ್ಬಿಡಿ ನೀವು ಇವತ್ತು, ತಂದೆ ಮೇಲೆ ಕುಣ್ಸ್ಬಿಟ್ಟು ಮಾತಾಡಕ್ಕಾಯ್ತದೆ ಅಂತ. ಆ, ಆಯ್ತು ಬಿಡಿ, ಬತ್ತೀವಂತೆ, ಬತ್ತೀವಿ ಬಿಡಿ. ಹರಿಸುನ್ ಕೈಲೇ ಬುಡ್ಸ್ಕೊಂಡಿರಾ? ಹಾ ಬುಡ್ಸ್ಕೊತೀನಿ, ಬಸ್ಸಲ್ಲೇ ಬರ್ತೀನಿ ಬಿಡಿ ಅದಕ್ಕೇನಂತೆ. ಬವ್ವ ಬಂದದು ಒಂಚೂರು ಸರ್ವಿ ಮಾಡ್ಕೊಟ್ಬಿಡ್ರವ. ಆಳ್ಗರಿದು ದುಡ್ಕಿ ಮಾಡ್ಬಾರ್ದು ಕೆಲಸ ಮಾಡ್ಕೊತು ಇವತ್ತು ನಮ್ಗೆ ನೋವು. ಏನ್ ಮಾಡಿರಿ? ಆಯ್ತು ಆಯ್ತು, ಬತ್ತೀವಿ ಬಿಡಿ. ಮತ್ತೆ ಹೋಗ ಒಂಚೂರು ಬುಂಡಮ್ಮ ಮಾಡು. ಹ್ಞೂ ಸರಿ ಅತ್ತೆ, ಮಾಡ್ಕೊಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.